ನೀವು ಕೆ ಪಿ ಎಸ್ ಸಿ ಇದೇನಾದರೂ ಬದಲಾವಣೆ ತರದೇ ಹೋದರೆ, ನೀವು ಏನಾದರೂ ಇಲ್ಲಿ ರಿಫಾರ್ಮ್ ಏನಾದರೂ ಕೆ ಪಿ ಎಸ್ ಸಿಲಿ ಮಾಡದೆ ಹೋದರೆ, ಕಲಬುರಗಿಯಲ್ಲಿ ಇದು ಇವತ್ತಿನ ದಿನ ಕೇಂದ್ರ ಬಿಂದು ಇದೆ, ಕಲ್ಯಾಣ ಕರ್ನಾಟಕ ಕೇಂದ್ರ ಬಿಂದು ಇದೆ. ಇದು ಎಚ್ ಕೆ ಭಾಗದಲ್ಲಿ ಪರೀಕ್ಷೆ ಇವತ್ತು ಈ ಥರ ಆಗಿದೆ ಅಲ್ಲ, ಮುಂದಿನ ದಿನಗಳಲ್ಲಿ ಇದೇ ಕೇಂದ್ರ ಬಿಂದುವಾಗಿ ಇಟ್ಕೊಂಡು ನಾವು ಇಲ್ಲೇ ಏನಂದರೆ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಮಾಡ್ತೀವಿ.
ಯಾವ ಯಾವ ಪಿ ಡಿ ಒ ಎಕ್ಸಾಮ್ ನಡೀತು, ಅನೇಕ ಎಕ್ಸಾಮ್ ಸೆಂಟರ್ಗಳದಾಗ ಲೇಟಾಗಿ ಕ್ವಶನ್ ಪೇಪರ್ ಮುಟ್ಟ್ಯಾದ. ಯಾಕಂತ ಪ್ರಶ್ನೆ ಕೇಳಿದ್ರಿ ಅಂತಂದ್ರೆ ನಿಮ್ಮ ಎಲ್ ನಿಮ್ಮ ಮೇಲೆ ಎಫ್ ಐ ಆರ್ ಹಾಕ್ತೀವಿ ನಾವು. ಪಿ ಡಿ ಒ ಮರು ಪರೀಕ್ಷೆ ಆಗಲೇಬೇಕು, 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 ಆಗಲೇಬೇಕು. ಪಿ ಡಿ ಒ ಮರು ಪರೀಕ್ಷೆ ಆಗಲೇಬೇಕು, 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 ಆಗಲೇಬೇಕು. ಭ್ರಷ್ಟ ಕೆಪಿಎಸ್ಸಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಏನಾಗ್ಯದಪ್ಪ ಅಂದ್ರ ಪರೀಕ್ಷೆ ಒಳಗೆ ಹೋಗಟ್ನ್ಯಾಗ ನಮ್ಮ ಕೈದಾನ್ ತೆಗೀರಿ, ಕಿವ್ಯಾನ್ ತೆಗೀರಿ, ಹಾಪ್ ಅಂಗಿ ಉಟ್ಕೊಂಬರ್ರಿ, ಫುಲ್ ಅಂಗಿ ಉಟ್ಕೊಂಬರ್ರಿ, ಕೂದಲು ತೆಗೀರಿ, ಅದು ತೆಗೀರಿ, ಓಡ್ನಿ ತೆಗೀರಿ, ಹೆಣ್ಮಕ್ಳಿಗೆ ಆಗಲಿ ಅಥವಾ ಹುಡುಗರಿಗೆ ಆಗಲಿ ಇಷ್ಟೆಲ್ಲ ತೊಂದರೆ ಕೊಡ್ಲಕತ್ತಾರ. ಸೊ ಇಷ್ಟೆಲ್ಲ ತೆಗ್ಸರ್ನು ಹಿಂದೇನದ ಅದೇನು ಮಾಲ್ ಪ್ರಾಕ್ಟೀಸ್ ಮಾಡೋದು ಅಥವಾ ಚಿಟಿಂಗ್ ಮಾಡೋದು, ನೆಕ್ಸ್ಟು ಪೇಪರ್ ಔಟ್ ಮಾಡೋದು. ಈ ಯಾವ ವಿದ್ಯಾರ್ಥಿನೂ ಪೇಪರ್ ಔಟ್ ಮಾಡಲ್ಲ, ಯಾವ ವಿದ್ಯಾರ್ಥಿನೂ ಇಂಥವು ಯಾವ ಕೆಲಸ ಮಾಡಕ್ಕೆ ಹೋಗಲ್ಲ. ಸೊ ಮಾಡೋರಿಗೆ ಬಿಟ್ಟು ಮಾಡ್ಲಾರ್ದವ್ರಿಗೆ ಏನದ ಸರ್ಕಾರ ಆಗಲಿ ಅಥವಾ ಇವು ನೇಮಕಾತಿ ಪ್ರಾಧಿಕಾರ ಆಗಲಿ ಅಥವಾ ಪೊಲೀಸರಾಗಲಿ ಈ ವಿದ್ಯಾರ್ಥಿಗಳ ಬೆನ್ನು ಹತ್ಯಾರ. ಸೊ ಇವ್ರು ಯಾರು ಇಂಥವು ಮಾಡಲ್ಲ ಸರ. ಪೇಪರ್ ಔಟ್ ಮಾಡೋದು ನಮ್ಗೇನು ಅಡೈಸಿ ಸರ್ ಪೇಪರ್ ಔಟ್ ಮಾಡೋದು? ನಾವು ಇಪ್ಪತ್ನಾಲ್ಕು ಗಂಟೆ ಎಂಟು ವರ್ಷ ಹತ್ತು ವರ್ಷ ಕುಂತು ಓದಾಗತ್ತೀವಿ, ನಮ್ಗೆ ಯಾಕೆ ಪೇಪರ್ ಔಟ್ ಮಾಡತ್ತ? ನಾವೇನು ಪೇಪರ್ ಔಟ್ ಮಾಡಂಗೆ ಕಾಣ್ತೀವ? ಅಷ್ಟು ಪೇಪರ್ ಔಟ್ ಮಾಡೈತಂದ್ರೆ ನಾವು ಯಾರೂ ಓದ್ತಿದ್ದಿಲ್ಲ, ಇಂಥವು ಮಾಡೇ ಮಾಡೋಕ್ಕೆ ಹೋಗ್ತಿದ್ದಿಲ್ಲ ನಾವು. ಸೊ ನಿಮ್ಮಲ್ಲಿ ಏನಪ್ಪ ಅಂದ್ರೆ ಈಗೇನು ನೀವು ಹಾಪ್ ಅಂಗಿ ಹಾಕೊಂಬರ್ತೀರಿ, ಫುಲ್ ಅಂಗಿ, ಶೂಸ ಅವು ಇವು ಏನು ರೂಲ್ಸ್ ಮಾಡಿರಲ್ಲ. ಸೊ ಇಂಥವು ಯಾವನು ಮಾಡಬೇಡ್ರಿ. ನೆಕ್ಸ್ಟ್ ಏನದ, ನಾವು ಯಾರು ಪೇಪರ್ ಔಟ್ ಮಾಡಲ್ಲ. ಪೇಪರ್ ಔಟ್ ಮಾಡೋರಿಗೆ ನೀವು ಹೋಗಿ ಹೇಳ್ರಿ, ಅಂಥವ್ರು ಮನಾರ್ ಮಂದಿ ಬಿಲ್ಡಿಂಗ್ ಒಳಗೆ ಕುಂತಿರ್ತಾರೆ, ಕಾರ್ನಾಗ ಕಾರ್ ತೊಗೊಂಡ್ ಬರ್ತಾರೆ, ಅವರೆಲ್ಲ ಬ್ಲೂಟೂತ್ ಅದು ಇದು ಏನೇನೋ ಮಾಡ್ತಾರೆ. ನಾವು last time P S I ಹಗರಣ ಆದಾಗನು ಅವಾಗ ಏನದ ನೀವು ನಮ್ಗೇನದ ಜೈಲಿಗೆ ಹಾಕ್ತೀರಿ, ನೆಕ್ಸ್ಟ್ ಏನದ ನಮ್ಗೆ ನೀವೇ ಮಾಡ್ರಿ, ನೀವೇ ಇದಕ್ಕೆಲ್ಲ ಕಾರಣ ಅಂತಂದ್ರಿ. ಆಮೇಲೆ ಏನದ ಕೆಲವೊಬ್ರು ದಿವ್ಯಾ ಹಾಗರ್ಗಿ ಅಂತಾರೋ, ಆರ್ ಡಿ ಪಾಟೀಲ್ ಅಂತಾರೋ, ಇಂಥವು ದೊಡ್ಡ ದೊಡ್ಡವ್ರು ಏನಿರ್ತಾರೆ ನಿಮ್ಮ ಮಿನಿಸ್ಟ್ರ್ ಮಗಲಾಗ, ಮತ್ತು ನಿಮ್ಮಂಥ ದೊಡ್ಡ ದೊಡ್ಡ I G ಅದೇ I G ಏನೋ I G D G ನೀವೇನು ಎಸ್ ಪಿಗಳು ಇಂಥವ್ರು, ಮತ್ತು ನೆಕ್ಸ್ಟು ಕೆಲವೊಬ್ರು ಡಿ ವೈ ಎಸ್ ಪಿ ಆಗಲಿ, ಕೆಲವೊಬ್ರು ಪೊಲೀಸ್ ಸಿಬ್ಬಂದಿ, ಗೋರ್ಮೆಂಟ್ದವರೇ almost all P S I ಹಗರಣ ಒಳಗೆ ಗೋರ್ಮೆಂಟ್ದವರೇ ಸಿಕ್ಕೊಂಬಿದ್ದಾರೆ, ಗೋರ್ಮೆಂಟ್ ಆಫೀಸರ್ಸ್ಗಳೇ. ಸೊ ನೀವೆಲ್ಲ ಇಂಥವ್ರಿಗೆ ಏನದ ಎಚ್ಚರಿಕೆ ಕೊಡ್ರಿ. ಅಂಥವ್ರು ಯಾರು ಅವ್ರಿಗೆ ಡಿಸ್ಮಿಸ್ ಮಾಡ್ರಲ್ಲ. ಈಗ ಲಾಸ್ಟ್ ಟೈಮ್ ಎಷ್ಟೋ ಜನ ಹಗರಣ ಮಾಡಿದ್ರು, ಪಿ ಎಸ್ ಐ ಹಗರಣ ಒಳಗೆ ಸಿಕ್ಕೊಂಬಿದ್ರು, ಅವ್ರಿಗೆ ಯಾಕೆ ನೀವು ರೀ ಆರ್ಡರ್ ಮಾಡಿದ್ರಿ? ಸಸ್ಪೆಂಡ್ ಮಾಡಾಯ್ತು, ಪರ್ಮನೆಂಟಾಗಿ ಡಿಸ್ಮಿಸ್ ಮಾಡಾಯ್ತು, ಸಸ್ಪೆಂಡ್ ಮಾಡಿ ಮತ್ತೆ ರೀಜಾಯ್ನಿಂಗ್ ಮಾಡ್ಕೊಂಡ್ರೆ. ಮ ನಮ್ಮ ವಿದ್ಯಾರ್ಥಿಗಳ ಮೇಲೆ ಏನದ ಕೆಲವೊಬ್ರು ವಿದ್ಯಾರ್ಥಿ ಸ್ಟ್ರೈಕ್ ಮಾಡ್ರು ನೀವು ಕಂಪ್ಲೇಂಟ್ ಮಾಡ್ತೀರಿ, ಮತ್ತೆ ಏನ್ರೆ ನೀವು ಪ್ರಶ್ನೆ ಮಾಡ್ರು ಕಂಪ್ಲೇಂಟ್ ಮಾಡ್ತೀರಿ, ಅವ್ರಿಗಂದ್ರೆ ನೀವು ರೀಜಾಯ್ನಿಂಗ್ ಕೊಡ್ತೀರಿ. ಸೊ ಅವ್ರಿಗೊಂದು ನ್ಯಾಯ, ನಮ್ಗೊಂದು ನ್ಯಾಯ. ಅವ್ರದ್ದೆಲ್ಲ ಬದುಕು ಕಟ್ಕೊಂಡ್ರೆ ಅವರು ಸಾವಿರಾರು ಕೋಟಿ ರೂಪಾಯಿ ಹೊಡೆದು ಒಳಗೆ ಹಾಕೊಂಡ್ರೆ ನಾವೇನದ ನಮ್ಮ ಜೀವನಕ್ಕಾಗಿ ನಾವು ಏನ್ರ ಒಂದು ಕೆಲಸ ಮಾಡ್ಬೇಕಂದ್ರೂ ನೀವೇನದ ನಮ್ಮ ಮೇಲೆ ಎಫ್ ಐ ಆರ್ ಹಾಕ್ತೀರಿ, ಜೈಲಿಗೆ ಕಳಿಸ್ತೀರಿ. ಸೊ ಇಂಥದ್ದೆಲ್ಲ ಮಾಡ್ಕೋಬೇಡ್ರಿ. ಇಂಥೆಲ್ಲ ಮಾಡ್ರೆ ನಿಮ್ಮ ವಿರುದ್ಧ ನಾವು ಇನ್ನೂ ಉಗ್ರ ಹೋರಾಟವನ್ನ ಕೈಗೊಳ್ಬೇಕಾಗ್ತದೆ.
ಕರ್ನಾಟಕ ಲೋಕಸೇವಾ ಆಯೋಗ ಮೊದಲಿನಂತೆ ಮತ್ತೆ ಅದರ ಒಂದು ಎಡವಟ್ಟು, ಅದರ ಒಂದು ಬುದ್ಧಿ ಮತ್ತೆ ತೋರಿಸಿದೆ. ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಕೊಳ್ಳಿಡ್ತಕ್ಕಂಥ ಕೆಲಸ ಮತ್ತೊಮ್ಮೆ ಈ ಪಿ ಡಿ ಒ ಮರುಪರೀಕ್ಷೆಯಲ್ಲಿ ಕೆ ಪಿ ಎಸ್ ಸಿ ಮಾಡಿದೆ. ಈಗಾಗಲೇ ಕೆ ಪಿ ಎಸ್ ಸಿ ಮೊನ್ನೆ ನಡೆದ ನಡೆದಿರ್ತಕ್ಕಂಥ ಹೈದರಾಬಾದ್ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ನಡೆದಿರ್ತಕ್ಕಂಥ ಹದಿನೇಳು ತಾರೀಕಿನ ಪರೀಕ್ಷೆ ನಡೀತು. ಅದರಲ್ಲಿ ರಾಯಚೂರು ಜಿಲ್ಲೆಯಲ್ಲಿ ಸಿಂಧನೂರು ಅಂತಕ್ಕಂಥ ಒಂದು ಸರ್ಕಾರಿ ಶಾಲೆಯಲ್ಲಿ ಇಪ್ಪತ್ನಾಲ್ಕು ಜನ ಇರ್ತಕ್ಕಂಥ ಕೊಠಡಿಯಲ್ಲಿ ಅಭ್ಯರ್ಥಿಗಳಲ್ಲಿ ಹನ್ನೆರಡು ಜನಕ್ಕೆ ಮಾತ್ರ ಪರೀಕ್ಷೆ ಪತ್ರಿಕೆ ಕೊಟ್ಟರು, ಹನ್ನೆರಡು ಜನಕ್ಕೆ ಪತ್ರಿಕೆ ಇರಲಿಲ್ಲ. ಅದು ಒನ್ ಅವರ್ ಲೇಟ್ ಮಾಡಿ ತಂದು ಕೊಡ್ತಾರೆ. ಆ ತಂದು ಕೊಟ್ಟಂಥ ಪತ್ರಿಕೆಯಲ್ಲೂ ಕೂಡ ಲಗೋಟಿ ಓಪನ್ ಆಗಿರ್ತದೆ. ಅದರಿಂದ ವಿದ್ಯಾರ್ಥಿಗಳಿಗೆ ಗೊತ್ತಾಗ್ತದೆ ಇಲ್ಲಿ ಪತ್ರಿಕೆ ಸೋರಿಕೆ ಇದೆ. ಅದನ್ನು ಧ್ವನಿ ಎತ್ತಿ ವಿದ್ಯಾರ್ಥಿಗಳು ಮೇಲ್ವಿಚಾರಕರಿಗೆ ಇರ್ತಾರಲ್ಲ, ಅವ್ರ ಜೊತೆ ಮಾತಾಡಿ ಧ್ವನಿ ಎದ್ದಾಗ ಆ ವಿದ್ಯಾರ್ಥಿಗಳು ಆಚೆ ಬಂದು ಪ್ರೊಟೆಸ್ಟ್ ಮಾಡ್ತಾರೆ. ಆ ವಿದ್ಯಾರ್ಥಿಗಳ ಮೇಲೆ ಎಫ್ ಐ ಆರ್ನ ಮಾಡಿದ್ದಾರೆ ಒಂದು. ಇನ್ನೊಂದು, ಅದೇ ಸ್ಥಳದಲ್ಲಿ ಏನಪ್ಪ ಅಂದರೆ ಬೇರೆ ಕಡೆ ಪತ್ರಿಕೆಗಳು ಎಂಟೂವರೆ ಒಂಬತ್ತು ಗಂಟೆಗೆ ಸುಮಾರಿಗೆ ಏನಪ್ಪ ಅಂದರೆ ಜೆರಾಕ್ಸ್ ಅಂಗಡಿಯಲ್ಲಿ ಪತ್ರಿಕೆಗಳು ಸಿಕ್ಕಿದೆ ಅಂತ ಅದು ಕೂಡ ಸಂಶಯ ಇದೆ. ಅದಾದಮೇಲೆ ಬೇರೆ ಬೇರೆ ಜಿಲ್ಲೆಯಲ್ಲಿ ಕೂಡ, ಈ ಕಲಬುರಗಿ ಜಿಲ್ಲೆಯಲ್ಲೇ ಕೂಡ ಗುಡ್ ಸ್ಕೂಲ್ ಅಂತ ಇದೆ, ಗುಡ್ ಸ್ಟಾಫರ್ಡ್ ಸ್ಕೂಲ್ ಅಂತ. ಆ ಸ್ಕೂಲಲ್ಲೂ ಕೂಡ ಇಪ್ಪತ್ತು ನಿಮಿಷ ಏನಪ್ಪ ಅಂದರೆ ಲೇಟ್ ಮಾಡಿ ಪರೀಕ್ಷೆ ಪತ್ರಿಕೆಯನ್ನು ಕೊಟ್ಟಿದ್ದಾರೆ. ಅದನ್ನು ಕೂಡ ವಿದ್ಯಾರ್ಥಿಗಳು ಪ್ರಶ್ನೆ ಮಾಡಿದ್ದಾರೆ. ಇಮಿಡಿಯೇಟ್ ಮಾಡಿದ ಪರೀಕ್ಷೆ ವಿದ್ಯಾರ್ಥಿಗಳಿಗೆ ಪ್ರಶ್ನೆ ಮಾಡಿದಾಗ ಅವರನ್ನ ಅಲ್ಲಿ ಆಚೆ ಏನಪ್ಪ ಅಂದ್ರೆ ಬಿಟ್ಟಿಲ್ಲ. ವಿದ್ಯಾರ್ಥಿಗಳು ಆ ಪರೀಕ್ಷೆಯನ್ನು ಬರೆದೇನೆ ಅದೇ ಆವರಣದಲ್ಲಿ ಕೂತ್ಕೊಂಡು ಏನಪ್ಪ ಅಂದ್ರೆ ಅದ್ರ ವಿರುದ್ಧ ಧ್ವನಿ ಎತ್ತಿದ್ದಾರೆ. ಸೊ ಈ ತರ ಅಪ್ರಾಕ್ಸಿಮೇಟ್ಲಿ ನನ್ನ ಕರ್ನಾಟಕ ರಾಜ್ಯಾದ್ಯಂತ ನನಗನ್ಸುತ್ತೆ ಪಿ ಡಿ ಒ ಪರೀಕ್ಷೆ ಎಚ್ ಕೆ ಭಾಗದಲ್ಲಿ, ಈ ಭಾಗದಲ್ಲಿ ಏನು ಆರು ಜಿಲ್ಲೆ ಏಳು ಜಿಲ್ಲೆಗೆ ಆಗಿದೆ, ಎಲ್ಲೂ ಕೂಡ ಏನಪ್ಪ ಅಂದ್ರೆ ವಿದ್ಯಾರ್ಥಿಗಳು ಸಾವಿರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಪರೀಕ್ಷೆ ಬರ್ದಿಲ್ಲ. ಅದರಿಂದ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆ. ಸೊ ಈಗ ನಾವು ಕರ್ನಾಟಕ ರಾಜ್ಯಾದ್ಯಂತ ನಾವು ಏನು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ ಅಂತಂದ್ರೆ, ಈ ಅನ್ಯಾಯ ಏನಪ್ಪ ಅಂದ್ರೆ ಇದು ಮೊದಲೇ ಅಲ್ಲ ಕೆ ಪಿ ಎಸ್ ಸಿ ಮಾಡ್ತಾ ಇರೋದು, ಇದು ಮೊದಲಿಂದ ಮಾಡ್ತಾ ಬಂದಿದೆ. ಈಗ ಪಿ ಡಿ ಒ ಮರುಪರೀಕ್ಷೆ ಪರೀಕ್ಷೆಯಲ್ಲಿ ಕೂಡ ಇದೇ ಥರ ಆಗಿದೆ. ಫಸ್ಟ್ ನಮ್ಮ ಡಿಮ್ಯಾಂಡ್ ಏನಂದ್ರೆ ಪಿ ಡಿ ಒ ಮರುಪರೀಕ್ಷೆ ಏನಂದ್ರೆ ಕಂಟೆಸ್ಟ್ ಮಾಡ್ತಾರೆ, ಇದನ್ನ ರದ್ದು ಮಾಡಬೇಕು, ಪಿ ಡಿ ಒ ಮರುಪರೀಕ್ಷೆ ಆಗಬೇಕು ಒಂದು. ಎರಡನೇದು, ಪರೀಕ್ಷಾರ್ಥಿಗಳ ಮೇಲೆ ಏನಪ್ಪ ಅಂದ್ರೆ ಎಫ್ ಐ ಆರ್ ಮಾಡಿದೆ, ಆ ಎಫ್ ಐ ಆರ್ ರದ್ದಾಗಬೇಕು, ಎಫ್ ಐ ಆರ್ ರದ್ದಾಗಬೇಕು, ಮರುಪರೀಕ್ಷೆ ಆಗಬೇಕು. ಇನ್ನು ಮುಂದಿನ ದಿನಗಳಲ್ಲಿ K P S C U P S C ಮಾದರಿಯಲ್ಲಿ ಕೆ ಪಿ ಎಸ್ ಸಿನ ತರಬೇಕು. ಇದಕ್ಕೊಂದು ಸಮಿತಿ ಮಾಡಬೇಕು. ಆ ಸಮಿತಿ ಏನಪ್ಪ ಅಂದ್ರೆ ಪಾರದರ್ಶಕವಾಗಿ ರಿಪೋರ್ಟನ್ನು ಕೊಡಬೇಕು. ಯು ಪಿ ಎಸ್ ಸಿ ಮಾಡೋಲ್ಲಿ ಕೆ ಪಿ ಎಸ್ ಸಿ ಪರೀಕ್ಷೆಗಳನ್ನ ಪ್ರತಿ ವರ್ಷ ಕಂಡಕ್ಟ್ ಮಾಡಬೇಕು. ಆ ಕೆ ಪಿ ಎಸ್ ಸಿಯಲ್ಲಿ ಒಬ್ಬ ಸೆಕ್ರೆಟರಿ ಅವರಿಗೆ I A S officer ಇಲ್ಲ ಸೀನಿಯರ್ ಗ್ರೇಡೆಡ್ ಆಫೀಸರ್ನ ಅಲ್ಲಿ ನೇಮಕ ಮಾಡಬೇಕು. ಆ ನೇಮಕ ಮಾಡಿ ಆ ಪರೀಕ್ಷೆಗಳನ್ನ ಮುಂದಿನ ನಿಟ್ಟಿನಲ್ಲಿ ಕಟ್ಟುನಿಟ್ಟಿನಲ್ಲಿ ಪರೀಕ್ಷೆಗಳನ್ನ ಪಾರದರ್ಶಕವಾಗಿ ನಡೆಸ್ತಕ್ಕಂಥ ಒಂದು ಕೆಲಸವನ್ನ ಈ ಸರ್ಕಾರ ಕೂಡಲೇ ಎಚ್ಚೆತ್ಕೊಂಡು ಇದನ್ನ ಗಂಭೀರವಾಗಿ ಪರಿಗಣಿಸಿ ಇದನ್ನ ಮಾಡ್ಬೇಕಂತಕ್ಕಂಥದ್ದು ನಮ್ಗೆ ಒತ್ತಾಯ ಇದೆ. K P S C conduct ಮಾಡಲಿ, ಕೆ ಎ ಕಂಡಕ್ಟ್ ಮಾಡಲಿ, ಬೇರೆ ಇಲಾಖೆ ಕಂಡಕ್ಟ್ ಮಾಡಲಿ ಪರೀಕ್ಷೆಗಳು, ಪರೀಕ್ಷಾರ್ಥಿಗಳಿಗೆ ಅವರವರ ಕೇಂದ್ರಗಳಲ್ಲಿ ಅವರವರ ತಮ್ಮ ತಮ್ಮ ಸ್ವಂತ ಜಿಲ್ಲೆಯಲ್ಲೇ ಪರೀಕ್ಷೆಯನ್ನ ಮಾಡಬೇಕು ಅಂತ. ಯಾಕೆ ಮಾಡಬೇಕು ಅಂತಂದ್ರೆ, ಒಂದು, ವಿದ್ಯಾರ್ಥಿಗಳು ಈಗಾಗಲೇ ನಿರುದ್ಯೋಗಿ ಸಮಸ್ಯೆನ ಅನುಭವಿಸ್ತಿದ್ದಾರೆ. ಆ ನಿರುದ್ಯೋಗಿ ಸಮಸ್ಯೆ ಭಾರ ಆಗಿದೆ. ಅದ್ರ ಜೊತೆಗೆ ಅವರಲ್ಲಿ ದುಡ್ಡಿರಲ್ಲ, ಹಣಕಾಸು ಖರ್ಚು ಮಾಡೋಕ್ಕೆ ಅವ್ರು ಬೇರೆ ಜಿಲ್ಲೆಗೆ ಹಾಕ್ತೀರಿ, ಅಲ್ಲಿ ಹೋಗಿ ವಿದ್ಯಾರ್ಥಿಗಳು ಎಲ್ಲಿ ಉಳ್ಕೋಬೇಕು, ಆ ವಿದ್ಯಾರ್ಥಿಗಳು ಎಲ್ಲಿ ಉಳ್ಕೊಂಡು ಅಲ್ಲಿ ಎಲ್ಲಿ ಪರೀಕ್ಷೆ ಬರೀಬೇಕು ಅವರು? ಎಷ್ಟೋ ವಿದ್ಯಾರ್ಥಿಗಳು ಇದರಿಂದ ಬಸ್ ನಿಲ್ದಾಣಗಳಲ್ಲಿ ಮಲ್ಕೋತಿದ್ದಾರೆ. ನಾನು ನಿನ್ನೆ ಮೊನ್ನೆ ಪಿ ಡಿ ಒ ಪರೀಕ್ಷೆಯನ್ನು ಬಿದರ್ ಎಕ್ಸಾಮಲ್ಲಿ ಬಿದರ್ ಸೆಂಟ್ರಲ್ಲಿ ಬರೆಯಕ್ಕೆ ಹೋಗಿದ್ದೆ. ಬರುವಾಗ ನೋಡ್ಬೇಕಂದ್ರೆ ಎಷ್ಟು ವಿದ್ಯಾರ್ಥಿಗಳು ಬಸ್ಸಲ್ಲಿ ಮುಗಿ ಬಿದ್ದಿದ್ದಾರೆ. ಆ ವಿದ್ಯಾರ್ಥಿಗಳು ಬಿದ್ರಂದ್ರೆ ಅವರಿಗೆ ಪ್ರಾಣಹಾನಿ ಆಗ್ತದೆ. ಇಂಥ ಸಮಸ್ಯೆಗಳನ್ನು ನಾವು ಕಣ್ಣಾರೆ ಕಂಡಿದ್ದೀವಿ. ಎಷ್ಟೋ ವಿದ್ಯಾರ್ಥಿಗಳಿಗೆ ಬಸ್ ಸಿಕ್ಕಿಲ್ಲ ಅಂತೇಳಿ ಅಲ್ಲೇ ಬಸ್ ಸ್ಟಾಪಲ್ಲೇ ಮಲ್ಕೊಂಡಿದ್ದಾರೆ. ಅದು ಒಂದು. ಎರಡನೇದು, ಪರೀಕ್ಷೆ ಕೇಂದ್ರ ಬೇರೆ ಬೇರೆ ಕಡೆ ಹಾಕ್ತೀರಿ, ಆ ಸೆಂಟ್ರಲ್ಲಿ ಎಲ್ಲೂ ಕೂಡ ವ್ಯವಸ್ಥೆ, ಒಂದು ಪುಸ್ತಕ ಇಡ್ಲಕ್ಕೆ, ಒಂದು ಬ್ಯಾಗ್ ಇಡ್ಲಕ್ಕೆ ವ್ಯವಸ್ಥೆ ಇರಲ್ಲ. ವಿದ್ಯಾರ್ಥಿಗಳು ದೂರ ಊರಿಂದ ಹೋಗ್ತಾರೆ, ಬ್ಯಾಗನ್ನು ತೊಗೊಂಡು ಹೋಗ್ತಾರೆ, ಅಲ್ಲಿ ಅವ್ರಿಗೆ ವ್ಯವಸ್ಥೆನೇ ಮಾಡಿರಲ್ಲ. ಆ ವ್ಯವಸ್ಥೆ ಕೂಡ ಅಸ್ತವ್ಯಸ್ತ ಆಗಿದೆ. ಸೊ ಯಾರೇ ಕಂಡಕ್ಟ್ ಮಾಡಿದ್ರು ಕೂಡ ವಿದ್ಯಾರ್ಥಿಗಳಿಗೆ ಪ್ರತಿ ಜಿಲ್ಲೆಯಲ್ಲಿ ವ್ಯವಸ್ಥೆ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಿ. ಯಾಕಂತಂದ್ರೆ ನೀವು ಕೆ ಪಿ ಎಸ್ ಆಗಲಿ ಕೆ ಎ ಆಗಲಿ ಪ್ರತಿಯೊಂದು ವಿದ್ಯಾರ್ಥಿಗಳಿಗೆ ಶುಲ್ಕನ ಅತಿ ಹೆಚ್ಚು ಶುಲ್ಕನ ತಗೋತೀರಿ. ಆ ಶುಲ್ಕನ ತಗೊಂಡಿರ್ತೀರಿ ವಿದ್ಯಾರ್ಥಿಗಳಿಗೆ, ಮತ್ತು ಆ ಶುಲ್ಕದಲ್ಲಿ ನೀವು ಸ್ವಲ್ಪ ಆದ್ರೂ ಅವರಿಗೆ ವ್ಯವಸ್ಥೆ ಮಾಡಬೇಕಲ್ಲ. ಹಾಂ, ಜಿಲ್ಲೆಗಳಲ್ಲಿ ಬೇರೆ ಕಡೆ ಎಕ್ಸಾಮ್ ಆಗಿದಾಗ ಅವ್ರಿಗೆ ವ್ಯವಸ್ಥೆ ಮಾಡಿ, ಚೆನ್ನಾಗಿ ಜಾಸ್ತಿ ಬಸ್ ವ್ಯವಸ್ಥೆ ಮಾಡಿ. ಹಾಂ, ಇಲ್ಲಾಂದ್ರೆ ಇಲ್ಲಾಂದ್ರೆ ವಿದ್ಯಾರ್ಥಿಗಳಿಗೆ ತಮ್ಮ ತಮ್ಮ ಜಿಲ್ಲೆಯಲ್ಲೇ ಪರೀಕ್ಷಾ ಕೇಂದ್ರಗಳನ್ನ ಕೊಡಿ. ಅದರಿಂದ ವಿದ್ಯಾರ್ಥಿಗಳಿಗೆ ಹಣಕಾಸಿನ ಸಮಸ್ಯೆ ಇದೆ, ಅದನ್ನ ಹೊರೆ ಕಡಿಮೆ ಆಗುತ್ತೆ. ಆ ಆ ಜಿಲ್ಲೆಯಲ್ಲೇ ಕೊಟ್ಟರೆ ಪರೀಕ್ಷೆಗಳನ್ನ ಕಟ್ಟುನಿಟ್ಟಾಗಿ ಅದೇ ಜಿಲ್ಲೆಯಲ್ಲಿ ಪರೀಕ್ಷೆಗಳನ್ನ ಮಾಡಿ. ಇದು ಕೂಡ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಒಂದು ಮುಂದಿನ ದಿನಗಳಲ್ಲಿ ನಿಜವಾಗ್ಲೂ ಕೆ ಪಿ ಎಸ್ ಸಿ ಆಗಲಿ ಕೆ ಎ ಆಗಲಿ, ನೀವು ಕೆ ಪಿ ಎಸ್ ಸಿ ಇದೇನಾದರೂ ಬದಲಾವಣೆ ತರದೇ ಹೋದರೆ, ನೀವು ಏನಾದರೂ ಇಲ್ಲಿ ರಿಫಾರ್ಮ್ ಏನಾದರೂ ಕೆ ಪಿ ಎಸ್ ಎಲ್ ಮಾಡದೆ ಹೋದರೆ, ಕಲಬುರಗಿಯಲ್ಲಿ ಇದು ಇವತ್ತಿನ ದಿನ ಕೇಂದ್ರ ಬಿಂದು ಇದೆ, ಕಲ್ಯಾಣ ಕರ್ನಾಟಕ ಕೇಂದ್ರ ಬಿಂದು ಇದೆ. ಇದು ಎಚ್ ಕೆ ಭಾಗದಲ್ಲಿ ಪರೀಕ್ಷೆ ಇವತ್ತು ಈ ಥರ ಆಗಿದೆ ಅಲ್ಲ, ಮುಂದಿನ ದಿನಗಳಲ್ಲಿ ಇದೇ ಕೇಂದ್ರ ಬಿಂದುವಾಗಿ ಇಟ್ಕೊಂಡು ನಾವು ಇಲ್ಲೇ ಏನಂದ್ರೆ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ ಮಾಡ್ತೀವಿ.
ಇವತ್ ನಾವಿಲ್ಲಿ ಹೋರಾಟ ಮಾಡಿರೋದು ಯಾವ ವಿಷಯಕ್ಕಂದ್ರೆ, ಏನ್ ಮೊನ್ನೆ ಪಿ ಡಿ ಒ ಎಕ್ಸಾಮ್ ನಡೀತು, ಅದರಲ್ಲಿ ಏನ್ ಹಗರಣ ನಡೆದದ ಅದ್ರ ಬಗ್ಗೆ, ಅದ್ರ ವಿರುದ್ಧ ಇವತ್ ನಾವಿಲ್ಲಿ ದನಿ ಎತ್ತಿ ನಿಂತೀವಿ. ಪಿ ಡಿ ಒ ಎಕ್ಸಾಮ್ ನಡೀತದ, ಒಂದ್ ಹಾಲ್ ಒಳಗೆ ಇಪ್ಪತ್ನಾಲ್ಕು ಜನರೊಳಗೆ ಹನ್ನೆರಡು ಜನಕ್ಕೆ ಮಾತ್ರ ಕ್ವಶನ್ ಪೇಪರ್ ಸಿಗ್ತದ, ಇನ್ ಹನ್ನೆರಡು ಜನಕ್ಕೆ ಲೇಟ್ ಆಗಿ ಪ್ರಶ್ನೆ ಪತ್ರಿಕೆ ಕೊಡ್ತಾರೆ. ಯಾಕಂತ ವಿದ್ಯಾರ್ಥಿಗಳ ನಿಂತು ಕೇಳಿದ್ರ, ಅವರು ಅದ್ರ ವಿರುದ್ಧ ದನಿ ಎತ್ತಿ ಮಾತಾಡಿದ್ರ ಇವ್ರು ಅವ್ರ ಮೇಲೆ ಕೇಸ್ಗಳನ್ನ ಹಾಕ್ತಾರ, ಎಫ್ ಐ ಆರ್ ಮಾಡ್ತಾರ. ಯಾವ ಭಾರತ ದೇಶ ಯುವ ಭಾರತ ಅಂತೇಳಿ ಸರ್ಕಾರದವರು ತಮ್ಮ ಭಾಷಣಗಳದಾಗ ಮಾತಾಡ್ತಾರ, ಎಲೆಕ್ಷನ್ಗಳನ್ನ ಬಂದಾಗ ನಮ್ಮ ಬಗ್ಗೆ ದನಿ ಎತ್ತಿ ಜೋರ್ ಜೋರ್ ಚೀರಾಡಿ ಮಾತಾಡ್ತಾರ. ಇವತ್ತು ಎಲ್ ಕೂತೀರಿ ಎಲ್ಲಾ ಮಿನಿಸ್ಟರ್ಗಳು ನೀವು? ಕೆ ಪಿ ಎಸ್ ಸಿ ಒಳಗೆ ಇಷ್ಟು ದೊಡ್ಡ ಹಗರಣಗಳ ನಡೀತಿರ್ಬೇಕಾದ್ರ ಏನ್ ಮಾಡ್ಲಿಕತ್ತದ ನಮ್ಮ ಅಧಿಕಾರದ ಮಂಡಳಿಗಳು ಕೂತ್ಕೊಂಡು? ಕೆ ಪಿ ಎಸ್ ಸಿದು ಒಂದಲ್ಲ ಒಂದು ರೀತಿಯೊಳಗ ಹಗರಣದ ಹೆಸರುಗಳು ಬರ್ತಾನೆ ಇದಾವ ಹೊರ ಹೊರಗ. ಯಾವ ಯಾವ ಪಿ ಡಿ ಒ ಎಕ್ಸಾಮ್ ನಡೀತು, ಅನೇಕ ಎಕ್ಸಾಮ್ ಸೆಂಟರ್ಗಳದಾಗ ಲೇಟ್ ಆಗಿ ಕ್ವಶನ್ ಪೇಪರ್ ಮುಟ್ಟ್ಯಾದ. ಯಾಕ? ಇದು ದೊಡ್ಡ ಪ್ರಶ್ನೆ. ಯಾಕೆ ಮುಟ್ಟುತ್ತು ಲೇಟ್ ಆಗಿ? ಕೆಲವೊಂದ್ ಕಡೆ ಹದಿನೈದು ನಿಮಿಷ ಮುಟ್ಟ್ಯಾದ, ಕೆಲವೊಂದ್ ಕಡೆ ಇಪ್ಪತ್ ಇಪ್ಪತ್ ನಿಮಿಷ ಲೇಟ್ ಆಗಿ ಮುಟ್ಟ್ಯಾದ ಕ್ವಶನ್ ಪೇಪರ್. ಯಾಕಂತ ಪ್ರಶ್ನೆ ಕೇಳಿದ್ರಿ ಅಂತಂದ್ರ ನಿಮ್ಮ ಎಲ್ ನಿಮ್ಮ ಮೇಲೆ ಎಫ್ ಐ ಆರ್ ಹಾಕ್ತೀವಿ ನಾವು. ಯಾವ ರಾಯಚೂರು ಜಿಲ್ಲೆ ಒಳಗೆ ಇವತ್ತು ಎಫ್ ಐ ಆರ್ ಗಳನ್ನ ಮಾಡ್ಯಾರ, ಕೇವಲ ದನಿ ಎತ್ತದ ವಿದ್ಯಾರ್ಥಿಗಳ ಮೇಲೆ ಅಷ್ಟೇ ಅಲ್ಲ, ಸುಮ್ನೆ ರಸ್ತೆ ಮೇಲೆ ಹೋಗ್ತಾ ನಿಂತಿರೋ ವಿದ್ಯಾರ್ಥಿಗಳ ಮೇಲೂ ಯುವ ಜನರ ಮೇಲೂ ಇವ್ರ ಕೇಸ್ಗಳನ್ನ ಹಾಕ್ಯಾರ.